ಸೋಮಲಿಂಗೇಶ್ವರನಡಿದಾವರಿಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಮುಮ್ಮೆತ್ತಿಗುಡ್ಡೆಯಲ್ಲಿ ವಾಸ ಮಾಡಿರ್ತಕ್ಕಂಥ ನಾಡಗೌಡ ಅಮೋಘ ಸಿದ್ದನ ಪಾದಂಕ ಕೂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಯಾವ ಹಾಲ ಮತದ ಮೂಲ ಗುರುವಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರನನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು ವೀರದೇವರನ್ನ ಸ್ಮರಿಸಿಕೊಂಡು ಈ ಹಾಲಶೀರು ಹಾಲಸಿರುಗುರ ಗ್ರಾಮದಲ್ಲಿ ಇವತ್ತಿನ ಈ నమ్మరగ మనయే వాస్తు శాంతి నిమిత్త ఆగమసిరత సత్యశితరగీతమ తన పదకు కూడా ప్రణామ సమర్పించు ఇదే గ్రామంలో వసిశక్తి లక్ష్మీదేవి ಅವರ ಪದಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಯಾವ ಈ ಬೆಳ್ಳಿನ ಪದ್ಯಗಳನ್ನ ಹಾಡಿ ಜಗತ್ತದ ಮೇಲೆ ಅಮೋಘ ಸಿದ್ಧನ ಕೀರ್ತಿ ಪತಾಕೆಯನ್ನು ಹಾಶಿರ್ತಕ್ಕಂಥ ನಮ್ಮ ಹಾಲಸಿರುಗುರು ಹನುಮಂತ ಮಾಸ್ತರ ಮನೆಯ ಒಂದ ವಾಸ್ತು ಶಾಂತಿಯ ನಿಮಿತ್ತವಾಗಿ ಎಲ್ಲ ಅವರಿವರೆನ್ನದೇ ಎಲ್ಲ ಕಲಾವಿದರು ಜಾತಿ ಹೀನ ಮನೆಯೇ ಜ್ಯೋತಿ ಏನವೇ ಜಾತಿಯಲ್ಲಿ ವಿ ಜಾತಿ ಬೇಡ ದೇವನೀರಾಚನೆಯ ಜಾತ ಅನ್ನೋ ಹಾಗೆ ನಮ್ಮ ಹಾಲ್ಸಿರುಗಳು ಹನುಮಂತ ಮಾಸ್ತರು ಬ್ರಹ್ಮ ವಿಷ್ಣು ಮಾದೇವಿ ತಂಗ ಅವ್ರ ಮೂರು ಮಂದಿ ಯಾಕಂದ್ರ ಈ ಬೆಳ್ಳಿನ ಬೊಳಗ ನಾವು ಪೂಜಾರಿಗಳು ಕುರುಬರಾಗಿ ಹಾಡೋ ಬಂದಾಗ್ಯದ ಹಾಡಕ್ಕೆ ನಾವೇ ಎಷ್ಟೋ ಸಂಕೋಚ ಬಿಡು ಬಂಡ ಹತ್ಕೊಂಡ್ರ ನಾವು ಕುರುಬ್ರು ಅಂತಾರೇನೋ ತಿಂ ತೋಂತ ಕಾಲ ಇದ್ದ ಆದ್ರ ನಮ್ಮ ಮನಮಿ ಮಲಗೊಂಡ ಮಾರಾದ್ರ ಬಲಗೈ ಬಂಟ್ ನಮ್ಮ ನಮ್ಮ ತಪಿಸಿ ಶನೇಗೌಡರು ಆ ತಪ ಸಿದ್ದನಗೌಡ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ನಮ್ಮ ಹಾಲಗೌಡ ಅಮೋಘ ಸಿದ್ದೇಶ್ವರ ಡೊಳ್ಳಿರ್ ಸಂಘದವ್ರು ನಮ್ಮ ಹನುಮಂತ ಮಾಸ್ತರು ಯಾಕಂತಂದ್ರ ಗುರುವಿನಲ್ಲಿ ಸಂಸ್ಕಾರ ಹೆಂಗಿರ್ತದ ಶಿಷ್ಯನ ಬಳಿ ಅದೇ ಸಂಸ್ಕಾರ ಇರ್ತೈತಿ ಯಾಕಂತಂದ್ರ ಇವತ್ತಿನ ದಿವಸ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರು ನಮ್ಮ ಗಾನ ಕೋಗಿಲಿ ಆಗಿರ್ತಕ್ಕಂತ ಶ್ರೇಷ್ಠ ಕಲಾವಿದರು ಅಬ್ಜಲ್ಪುರ್ ಪುಂಡಿತ್ ಮಾಸ್ತರು ನಮ್ಮ ಕೊಟ್ಟಾರ ಸೋಮ ಮಾಸ್ತರು ಹ ಮುರುಗುಣ ಸ್ವಾಮಿ ಮಾಸ್ತರು ಇಲ್ಲ ಮಾತಾಡೋದ್ರ ಒಳ್ಳೆ ಶ್ರೇಷ್ಠ ಕಲಾವಿದರು ಯಾಕಂದ್ರೆ ನಮ್ಮ ಮುರುಗುಂಡ್ ಸ್ವಾಮಿ ಮಾಸ್ತರು ಒಳ್ಳೆ ಹಾಡು ಒಳಗ ಸಾಹಿತ್ಯಗಳನ್ನ ರಚಿಸಿ ಹಾಡಿರ್ತಕ್ಕಂತ ನಮ್ಮ ಶಿವಣಗಿ ಶಿವರಾಯ ಮಾಸ್ತರ್ ಅಂದ್ರೆ ಈ ಬೆಳಗಾವಿ ಜಿಲ್ಲಾದ ಹೆಚ್ಚು ಕಣಮೇಶ್ವರಿ ಮಾಸ್ತರ್ಗಿಂತ ಹೆಚ್ಚು ಶಿಷ್ಯರನ್ನು ತಿಳಿಸ್ತಾರೆ ನಮ್ಮ ಶಿವಣಗಿ ಶಿವರಾಯ ಮಾಸ್ತರು ಮತ್ತೆ ನಮ್ಮ ಮುರುಗುಂಡಿ ಬರೆಯಬೇಕಾಕಂದ್ರ ಅವ್ರು ಇದ್ದಂಗೆ ಕುಲಕರ್ಣಿಯಲ್ಲರಿಗೂ ಹಿರಿಯರ್ ಅವರು ಅಂತ ಒಳ್ಳೆ ಶ್ರೇಷ್ಠ ಕಲಾವಿದ್ರು ಬಹಳ ನಮ್ಮ ಉಮದಿ ಉಮೇಶ್ ಮಾಸ್ತರ್ ಅಂದ್ರ ನಮಗ ಎಲ್ಲರಿಗೂ ಮಾರ್ಗದರ್ಶಕರು ಯಾಕಂದ್ರ ಕೂಡ ಈ ನಮ್ಮ ಡೊಳ್ಳಿನ ಪದ್ಯಗಳನ್ನ ಹಾಡಿ ಜಗತ್ತಿನೊಳಗೆ ಒಳಗೆ ಮೆರೆಸಾಕತ್ತಂದ್ರ ಅವರ ಆಶೀರ್ವಾದ ಯಾವಾಗ ಎಲ್ಲಿನೂ ಅವ್ರು ಬರಂಗಿಲ್ಲ ಉಮದಿ ಉಮದಿಯವ್ರು ಎಲ್ಲಿ ಬರಂಗಿಲ್ಲ ಯಾರು ಹೇಳಿದ್ರು ಬರಂಗಿಲ್ಲ ಅವ್ರು ಉಮೇಶ್ ಮಾಸ್ತರ್ ಆಗಿರ್ತಕ್ಕಂಥವ್ರು ಹಾಲಶಿವರು ಹನುಮಂತ ಮಾಸ್ತರು ಮತ್ತೊಂದು ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಈ ನಮ್ಮ ಶರಣರ ಬಗ್ಗೆ ನಮ್ಮ ಶಿಡ್ತರ ಬಗ್ಗೆ ಎಷ್ಟು ಅಭಿಮಾನವನ್ನು ಇಟ್ಟುಕೊಂಡು ಜಗತ್ತದ ಒಳಗ ಅಮೋವಿಷ್ಯದ ಕೀರ್ತಿಯನ್ನು ಬೆಳೆಸಾರಂದ್ರ ಅದಕ್ಕೆ ಹೋಗಲೇಬೇಕಂತ ಹೇಳ್ಕೊಂಡ ಬಂದಾರಂದ್ರ ಅವ್ರಿಗೆ ಒಂದು ಜೋರ ಚಪ್ಪ ತಟ್ಟಬೇಕು ಅವ್ರಿಗೆ ಅದು ಕೂಡ ವಂದನೆಗಳನ್ನ ಸಮರ್ಪಿಸಿಕೊಂಡು ಬಹಳ ಮಾತಾಡುವಂತ ಅದೇನು ಓದಿಲ್ಲ ಎಲ್ಲ ಹಿರಿಯರು ಮಾತಾಡ್ಯಾರ ಅದಕ್ಕೀಗ ಕೊನೆಯ ಲಾಸ್ಟ್ಗೆ ಬಂದಿರ್ತದಲ್ರಿ ನಾವು ಕೊನೆಯದಾಗಿ ಬ್ಯಾರ ನಮ್ನೆಲ್ಲ ನಮ್ಮ ಗುರ್ಲಿಕ್ಕೆ ಮಾಸ್ತರು ಶಿವರಾಯ ಮಾಸ್ತರು ಅವರು ಒಂದ್ ತಾಸು ದಾರ ತಾಸು ನಮ್ಮ ಸಂಬಂಧ ತರ್ಕೊಂಡಿದ್ರು ಗುಡ್ಲಿ ಮಾಸ್ತರ್ ಬರ್ತಾರ ನಮ್ ಅಂಜಿ ಅನಿವಾರ್ಯ ಆಗಿ ಲೇಟ್ ಆಯ್ತು ನಮಗೆ ಅವ್ರೆಲ್ಲಾ ದೂರನೇ ಅವ್ರು ನಾವು ನಾವ್ ಲೇಟ್ ಆಯ್ತು ಅವರು ಕೂಡ ಎಲ್ಲರಿಗೂ ಕ್ಷಮೆ ಆಯ್ತ್ ನಾನು ಯಾಕಂತಂದ್ರೆ ನಮ್ಮ ಹನುಮಂತ ಮಾಸ್ತರ್ ಬಗ್ಗೆ ಹೇಳಬೇಕನ್ನುವಂತ ಶಬ್ದಗಳೇ ಸಾರಂಗಲ್ಲ ಯಾಕಂದ್ರ ಒಳ್ಳೆ ಅಮೋಘ ಸಿದ್ದ ಮಾಳಿಂಗರಾಯ ಬೀರ ದೇವರ ರೇವಣ ಸಿದ್ದ ಈ ಬೇರೆ ಭಾವಿಕತೆಗಳನ್ನ ಹಾಲಾದಿ ಜಗತ್ತಿನೊಳಗ ಈ ಅಮೋಘ ಶೀತನ ಕೀರ್ತಿಯನ್ನ ಇತ್ತಿಟ್ಲಾಗಿ ಬಾಳ ಮಂತ್ರ ಹಾಳಾಕತ್ತಾರ ಯಾಕ ನಮ್ಮ ಅಫರ್ಪುರ್ ಮುಳ್ಳಿಕ್ ಮಾಳಿಂಗರಾಯ್ ಮಠ ಮಾಡಿರುವಾಗ ನಮ್ಮ ಮೊಣಗೂಡು ಸ್ವಾಮಿಲಿಂಗ ಸ್ವಾಮುವಾಲಿ ಅದ್ಯಾಲಕ್ಕೂ ಪಡ್ಲಿಕ್ಕಾಗಿ ಹೆಂಗ ಒಂದ್ ಹೊಸ ಟೇಂಡ್ರವರೆಗೆ ಜಗತ್ತಿ ಮೇಲೆ ಆಗತ್ತಾರಲ್ಲ ಹಂಗ ನಮ್ಮ ಅಮೂಲ್ಸಿನ ಮಟ್ಟ ಮನೆಯೊಳಗೆ ಅವ್ರ ಜೋಡಿ ಗಡಿ ತಂದ್ರೆ ನಮ್ಮ ಹಲಸು ಹನುಮಂತ ಮಾಸ್ತಾರ ಅವ್ರೆಲ್ಲಾರು ಕೂಡಿ ಯಾಕಂದ್ರೆ ಜಗತ್ತೊಳಗೆ ಚಾಕ್ರ ತೀಪ ಅವ್ರ ಮ್ಯಾಗ ಹೋಗುದು ಅವ್ರ ತಳಗ ಬರೋರು ಹಂಗ ನಾವೆಲ್ಲ ಅಡಿಯೋ ನನ್ಕೆತ್ತಿ ಹಿಂದೆ ಕುರ್ಕೊಂಡಿ ಅವರು ಬಿಜ್ರಗಿ ಮತ್ತೆ ಅವರು ನಮ್ಮ ಮುರುಗುಂಡಿ ಅವರು ಬಾಳ ಒಳ್ಳೆ ಕಲಾವಿದ್ರ ನಮ್ಗಿಂತ ಹಿಂದ ಮನವಿ ಮರುಗೊಂಡ ಮಾರಿ ಹಿಡ್ಕೊಂಡ ಜಗತ್ತೊಳಗೆ ನಮ್ಕಿಂತ ಮಹಾನ್ ಮಹಾನ್ ಕಲಾವಿದ್ರು ನಮ್ಮ ಗೌಡ್ರು ಎಲ್ಲಾ ಕಡೆ ಹಾಡಿ ಬೇಯಿಸ ಅವ್ರ ಆಡಮೇಗೆ ಎಲ್ಲಾರು ಅಪ್ರಮ್ ಒಬ್ರು ಅಪ್ರಿಂದು ಒಬ್ರು ಹಿಂದಾಡಿ ನಾವ್ ಬಂದೀವಿ ನಮಗಿಂದ ನಮ್ಮ ಅಬ್ಜೇಲ್ಪುರ್ ಪುಂಡಲಿಕ್ ಮಾಸ್ತಾರ ಮನುಗಳು ಸ್ವಾಮಿ ಮಾಸ್ತಾರ ನಮ್ಮ ಹಾಲ್ಸಿರು ಹನುಮಂತ ಮಾಸ್ತರು ಮುರುಘಾನೂರವ್ರು ಮತ್ತ ಅವರು ನಮ್ಮ ಉಮರಿ ಉಮೇಶ್ ಮಾಸ್ತರು ಹಿಂಗ ಒಳ್ಳೆ ಶ್ರೇಷ್ಠ ಕಲಾವಂತರನ್ನ ಜಗತ್ತೊಳಗೆ ನಮ್ಮ ಧರ್ಮ ಕೊಟ್ಕೊತ ಹೊಟ್ಟ ಇದಿಲ್ಲ ಅದನ್ನ ನಾ ಯಾವತ್ತಿಗೆ ಮರಿವಾರ ಅಂತ ಕಲಾವಿದ ಮುಂದೆ ಹಾಕೊಂಡು ನಾವು ನೀವೆಲ್ಲ ಬೆಳೆದ್ಕೊತು ಅದೇ ದೊಡ್ಡ ಅವರೆಲ್ಲ ಸಣ್ಣವ್ರು ಇಲ್ಲ ಅಂದ್ರೆ ದೊಡ್ಡವರಾಗೆ ನಮ್ಮ ಸಣ್ಣವರು ಯಾರು ಹೋಗುದಿಲ್ಲ ಅದಕ್ಕೆ ನಮ್ಮ ಹಾಲು ಹನುಮಂತ ಮಾಸ್ತರು ಒಂದು ವಾಸ್ತು ಶಾಂತಿಯನ್ನು ಮಾಡಿ ಅವರು ಬಾ ಬಹಳ ಪ್ರೀತಿಯಿಂದ ನಮ್ಮ ವಾಸ್ತು ಶಾಂತಿಗೆ ಬರಬೇಕು ಹೇಳಿ ಅವ್ರ ಮಾತಿಗೆ ಓಟ್ ಬಂದಿದ್ದೀವಿ ಅವ್ರ ಮನಸ್ಸು ಹೆಂಗ ಹಾಲಿನಂತ ಧರ್ಮದ ಹಾಲು ಮತ್ತು ಧರ್ಮ ಬೆನ್ನತ್ತ ಅವ್ರ ಮನಸ್ಸು ಹಾಲಿನ ಹಂಗಿ ಅಂತ ಅವರಿಗೆ ಅಮೋಕ್ಷಿತ ಮಾಡಿಂಗ್ರೇವಣಿಸಿದ ದೇವ ದೇವರ ಎದೇ ಹಾಡುವ ಹಾಡಿಸಿದ್ದೇಶ್ವರ ಅವ್ರಿಗೆ ಅಷ್ಟೈಶ್ವರ ಭೋಗ ಭಾಗ್ಯವನ್ನು ಕೊಡ್ಲಿ ಅವರ ಮನೆಯೊಳಗ ಒಳ್ಳೆ ಸಂಸ್ಕೃತ ಸಂಸ್ಕೃತವಾಗಿರ್ತಕ್ಕಂಥ ಮಕ್ಕಳ ಹುಟ್ಟಲೆ ತಿಳ್ಕೊಂಡು ಆರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ ಖ್ಯಾತ ಸಾಹಿತ್ಯದ ಸರ್ದಾರ ಎನಿಸಿಕೊಂಡಿರ್ತಕ್ಕಂಥ ನಮ್ಮ ಸಂಕನಾಳದ ಅವರು ಬಹಳ ಅದ್ಭುತವಾಗಿ ಎಲ್ಲಾ ಕಲಾವಿದರ ಕುರಿತು ಹಾಗೂ ನಮ್ಮನನ್ನ ಕುರಿತು ಬಹಳ ಒಳ್ಳೆ ರೀತಿ ಒಂದು ಆ ಹಿತನುಡಿಗಳನ್ನ ಆಡಿದ್ರು ನಾವ್ ಇಲ್ಲಿ ಒಂದು ನನ್ನ ಮನಸ್ಸಾಕ್ಷಿಯಿಂದ ಹೇಳಕ್ ಇಷ್ಟಪಡೋದು ಏನಪ್ಪಾ ಅಂತಂದ್ರೆ ಬರೇ ಎರಡು ಮೂರು ದಿನದೊಳಗೆ ಮೂರು ನಾಲ್ಕು ನೂರು ಕಿಲೋಮೀಟರ್ ದೂರ ಇರ್ತಕ್ಕಂಥ ಕಲಾವಿದರಿಗೆ ನಿನ್ನೆ ಸಾಯಂಕಾಲ ತಕ್ಕ ನಮ್ಮ ಸೋಮವಾರ ಆಗೋದು ಫೋನ್ ಮಾಡಿ ಅವ್ರಿಗೆ ಮೂರ್ ಮೂರು ನಾಲ್ಕು ನಾಲ್ಕು ನೂರು ಕಿಲೋಮೀಟರ್ ಬಸವನ ಬಾಗೇವಾಡಿ ತಾಲೂಕಿನಿಂದ ಬರೀ ಒಂದು ಫೋನ್ ಕಾಲ್ ಮೇಲೆ ನಮ್ಮ ಶಿವರಾಜ್ ಸರ್ ಅವರೊಂದ್ರು ಎಲ್ಲಿ ಸತ್ಸಂಗದ ನಮ್ಮ ಒಂದು ಸೇವಾದ ನೋಡು ಮನಸ್ಸು ಎಲ್ಲಿ ಹೊಂದ್ಕೊತ ನೋಡು ನಮ್ಮ ಶಿವರಾಜ್ ಸರ್ ಅವರು ನಮ್ಮ ಸರ್ ಅವರು ಬಹಳ ಒಂದು ಈ ಸತ್ಸಂಗದ ಮಾರ್ಗದೊಳಗೆ ಈ ಧರ್ಮವನ್ನು ಎಲ್ಲ ನಾವು ಬೆಳೆಸೋಗಿ ಧರ್ಮವಂತರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಬಹಳ ಚಂದ ಇಲ್ಲಿವರೆಗೆ ಹೇಳ್ತಕ್ಕಂತ ನಮ್ಮ ಸಂಕರಾಚಾರ ಗುರುನಿಂಗ್ ಸರ್ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸುತ್ತ ಅದೇ ರೀತಿ ನನ್ನ ಕರೆಗೆ ಒಂದು ಹೋಗಿಕೊಟ್ಟು ಹೋಗೊಟ್ಟು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಹಾಲು ಮತದ ಹಿರಿಯ ಕಲಾವಂತರಿಗೂ ಆತ್ಮೀಯ ಸ್ನೇಹಿತರಿಗೂ ಹಾಗೂ ನನ್ನ ಗುರುಗಳಿಗೂ ನಮ್ಮ ಹೈಸ್ಕೂಲ್ ಶಾಲೆಯ ಪ್ರೊಫೆಸರ್ ಆಗಿರ್ತಕ್ಕಂಥ ಉಮದಿ ಉಮೇಶ್ ಸರ್ ಅವರಿಗೂ ಅವರಿವರೇನೇ ವೇದಿಕೆ ಮೇಲೆ ಹಾಸರಾಗಿರ್ತಕ್ಕಂಥ ಎಲ್ಲ ಹಿರಿಯ ಕಲಾವಂತರಿಗೂ ನನ್ನ ತುಂಬ ಹೃದಯದ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಉಮೇಶ್ ಸರ್ ಅವರ